ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Shraddha Vlogs kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತಂದು ತಿಳ್ಕೊಂಡಿನಿ. ನಂಗೆ ಒಂದು ಸ್ವಲ್ಪ ಆರಾಮಿಲ್ಲ ನೋಡ್ರಿ. ಅದಕ್ಕೆ ನಂಗೆ ಫೇಸ್ ಕಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಅನಿಸ್ತೈತಿ. ಏನಿಲ್ಲ, ಸುಮ್ ತುಂಬ ಅಂದರೆ ತುಂಬ ತಲೆ ನೋವ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಹಾಸ್ಪಿಟ್ಲಿಗೂ ಹೋಗಿ ಬಂದ್ವಿ, ನಾರ್ಮಲ್ ಆಗಿರೋ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ, ಕಡಿಮೆ ಆಗಲಿಲ್ಲ. ಮತ್ತು ಚಸ್ಮಾ ಏನಾದರೂ ಬಂದಿರಬೇಕು, ಜಾಸ್ತಿ ಫೋನ್ ನೋಡಾಕತ್ತೀನಲ್ರಿ ಈಗ, ಅದಕ್ಕೆ ಹಂಗಾಗತೈತಿ, ಬಿಟ್ಬಿಡ ಬಿಟ್ಬಿಡ ಫೋನ್ ಅಂತ ಅನ್ನಕತ್ತಾರ. ಹಾಗಾಗಿ ಕಣ್ಣಿನ ದವಾಖಾನಿಗೂ ಹೋಗಿ ಬಂದೀವ್ರಿ ನಿನ್ನೆ. ಆದ್ರೆ ಅವೆಲ್ಲ ಕ್ಲಿಯರ್ ಆಗಿ ಕಾಣಿಸಿದ್ವು ನನಗೆ. ಅವರು ಎಲ್ಲ ಸ್ಪೆಕ್ಟ್ ಹಾಕಿ ನೋಡಿದ್ರು, ಚೆಕ್ ಮಾಡಿದ್ರು, ಏನು ಅಂಥದ್ದೇನಿಲ್ಲ, ನಾರ್ಮಲ್ ಐತಿ ಎಲ್ಲ ಕಾಣಿಸಿದ್ವು ನನಗೆ. ಎಡಗಣ್ಣ ಒಂದು ಸ್ವಲ್ಪ ಲಾಸ್ಟ್ ಲೈನ್ ಬ್ಲರ್ ಕಾಣಿಸ್ತು. ಆದ್ರೆ ನಾನು ಅದೇ ಇರ್ಬೋದು ಅಂತ ಗೆಸ್ ಮಾಡ್ಕೊಂಡು ಗೆಸ್ ಮಾಡ್ಕೊಂಡು ಅನ್ನೋಕೇನು ಕಾಣಿಸ್ತಿತ್ತು, ಸ್ವಲ್ಪ ಬ್ಲರ್ನ ಕಾಣಿಸ್ತಿತ್ತು. ನಾವು ಓದಿದ್ದೆ ಅವ್ರ ಲಾಸ್ಟ್ ಲೈನ್, ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ನಡಿತೈತಿ ನಿಮ್ಮ ಮಾಡ್ರಿ, ಇದು ಸಾರಿ ಏನು ಕೊಡ್ಲಿಲ್ಲ ರೀ ಅವ್ರು, ಚಸ್ಮಾ ಅದೇನು ಕೊಡಲಿಲ್ಲ. ಇದನ್ನು ಕೊಟ್ರು, ಏನು ಕೊಟ್ರು ಅಂದ್ರೆ ಒಂದು ಐದು ದಿನದ ಗುಳಿಗೆ ಕೊಟ್ಟಾರ, ಮತ್ತು ಕಣ್ಣಾಗ ಹಾಕ್ಕೊಳಕ್ಕೆ I drop ಕೊಟ್ಟಾರ. ಅಷ್ಟು ಅದ್ರ ತಲೆ ಭಾಳ ನುಸಾತೈತಿ. ಮತ್ತು ಗುಳಿಗೆ ತೊಗೊಳ್ಳೋಣ ಮಕಾನು ಒಂದು ಸ್ವಲ್ಪ ಬಾತೈತಿ. ಈ ಕಡೆ ಅಂಕೂ ಫುಲ್ ಎಡಕಿನ ಸೈಡ್, ಹಿಂದೆ ಬ್ಯಾಕ್ ಸೈಡ್ ಎಲ್ಲ ಕಡೆ ನುಸಾಕತೈತಿ. ಒಂದು ಸ್ವಲ್ಪ ಕಡಿಮೆ ಆಗೈತಿ. ಮತ್ತು ಕಡಿಮೆ ಆಗೈತಿ ಅನ್ಕೊಳ್ಳೋದಷ್ಟು ಸ್ವಲ್ಪ ಕಡಿಮೆ ಆಗೈತೆ ಬಿಡ್ರಿ. ಮತ್ತು ಕಡಿಮೆ ಆಗಿಲ್ಲ ಅಂತಂದು ಹೇಳ್ಬಿಟ್ನಂದ್ರೆ ನಮ್ಮ ಮನೆಯವ್ರು ಟೆನ್ಷನ್ ಮಾಡ್ಕೊಂಡು ಅದ ವಿಚಾರ ಮಾಡ್ಕೊಂಡು ಕುಂಡಿರ್ತಾರೆ ಅಂತೇಳಿ ಕಡಿಮೆ ಆಗೈತೆ ಅಂತ ಹೇಳೀನಿ. ನೋಡೋನು ಇನ್ನು ಇವತ್ತು ನಿನ್ನ ನೈಟ್ ಒಂದು ಗುಳಿಗೆ ತೊಗೊಂಡಿನಿ, ಇವತ್ತಿನ ಟಿಫನ್ ಮಾಡಿ ಇನ್ನೊಂದು ತೊಗೊತೀನಿ. ಒಂದು ಎರಡು ದಿನ ಗುಳ್ಗೆ ತೊಗೊಂಡ್ಮೇಲೆ ಆರಾಮಾಗುತ್ತೆ ಇಲ್ಲ ಅಂತ ನೋಡೋಣ. ಇವತ್ತು ಬೆಳಗ್ಗೆ ಬೆಳಗ್ಗೆನ ಅದ ತಲೆ ನುಸಾಕತ್ತೈತಲ್ರಿ, ಏನೂ ಮಾಡಕ್ಕೆ ಹೋಗಲಿಲ್ಲ ನಾಷ್ಟಾಕ. ಎಲ್ಲರಿಗೂ ಬ್ಯಾಸ್ರ ಬಂದ್ಬಿಟ್ಟೈತಿ. ನಿನ್ನೆ ಹೊರಗಿಂದ ಇಡ್ಲಿ ತಿಂದ್ವಿ, ಇಡ್ಲಿ ಮತ್ತು ಪೂರಿ ಅದು ತೊಗೊಂಬಂದಿದ್ರು. ಯಾಕಂದ್ರೆ ಮತ್ತು ನಾವು ವಾರ ಇತ್ತು ರೀ ನಮ್ಮ ಊರಾಗ, ಎರಡನೇ ವಾರ ಮುಗೀತು, ಇನ್ನೂ ಮೂರು ವಾರ ಅದಾವು. ಹಾಗಾಗಿ ಪೂರಿ ಮತ್ತು ಇಡ್ಲಿ ತೊಗೊಂಬಂದಿದ್ರು, ನಾವು ನಿನ್ನೆ ತಿಂದಿದ್ವಿ. ಇವತ್ತು ಉಪ್ಪಿಟ್ಟು ಅವಲಕ್ಕಿ ಮಾಡಕ್ಕೆ ಅವರು ಒಲ್ಲೆ ಒಲ್ಲೆ ಬ್ಯಾಸ್ರ ಆಗೈತಂದ್ರು. ಅದ್ರ ಸಂಬಂಧ ಅವ್ರಿಬ್ಬರಿಗೂ ಮ್ಯಾಗಿ ಮಾಡಿಕೊಟ್ಟೀನಿ. ನಂಗೆ ಮ್ಯಾಗಿ ಅಂದ್ರೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಸ್ವಲ್ಪ ಗಟ್ಟಿ ಚಹಾ ಮಾಡ್ಕೊಂಡು ಕುಡ್ದೀವಿ. ಈಗ ಹಶು ಆಗೈತಿ ಮತ್ತು ಗುಳಿಗೆನೂ ತೊಗೋಬೇಕಲ್ರಿ ನಾನು. ಅದಕ್ಕೆ ಅನ್ನ ಸಾರು ಮಾಡ್ಕೊಂಬಿಟ್ರಾತಂತಂದು ಹೇಳಿ ಬ್ಯಾಳೆ ಸಾರಿಗೆ ಕುಕ್ಕರ್ ಹಚ್ಚೀನಿ. ಸ್ವಲ್ಪ ಬ್ಯಾಳೆ ಹಾಕಿ ನೋಡ್ರಿ, ಬ್ಯಾಳೆ ಸಾರಿಗೆ ಕುಕ್ಕರ್ ಹಚ್ಚೀನಿ. ಅದನ್ನು ಸಾರು ಮಾಡ್ಕೊತೀನಿ ಒಂದು ಸ್ವಲ್ಪ. ಮತ್ತು ಬೆಳ್ಳುಳ್ಳಿನೂ ಸೋಸಿಟ್ಕೊಂಡೀನಿ, ಇನ್ನೊಂದು ಬೆಳ್ಳುಳ್ಳಿ ಸೋಸ್ಕೊತೀನಿ. ಸಾರು ಮಾಡ್ಕೊಂಡು ಅನ್ನ ಸಾರು ಮಾಡ್ಕೊಂಡು ಟಿಫನ್ ನಾರ್ಮಲಾಗಿ ಮಾಡಾಕತ್ತೀನಿ, ಏನು ಸ್ಪೆಷಲ್ ಏನಿಲ್ಲ. ಅದ್ರಾಗ ಕಾಯಿಪಲ್ಯ ಒಂದು ಎಲ್ಲ ಖಾಲಿ ಆಗ್ಬಿಟ್ಟೈತಿ. ನಿನ್ನೆ ವಾರ ಇತ್ತು ತರಾಕ್ ಹೊಂಟಿದ್ರು, ತೊಗೊಂಬಂದು ಏನು ಮಾಡೋದು, ನಿನ್ನ ಅಡುಗೆನ ಮಾಡಂಗಿಲ್ಲ, ಬ್ಯಾಡ ಅಂತಂದು ಹೇಳಿ ನಾನೇ ಬಿಡಿಸಿದೆ. ಇವತ್ತು ಬೆಳಗ್ಗೆ ಬೆಳಗ್ಗೆನ ಅವ್ರಿಗೆ ಜಲ್ದಿನ ಹೋಗ್ಯಾರ ಇವತ್ತು.
ಬ್ಯಾರೆ ಊರಿಗೆ ಅದು ಹೋಗೋರು ಇರ್ತಾರಲ್ಲ, ಹಂಗಾಗಿ ಸ್ವಲ್ಪ ಜಲ್ದಿ ಹೋಗ್ಬಿಡ್ತಾರ. ಏನಾರ ಕೇಳಿದ್ರ ನಾನು ಮೂಡು ಚಲೋ ಇದ್ರ ಮಾಡಿಕೊಡುವಂಥ ಸಿಚುವೇಶನ್ಯಾಗ ನಾನು ಇದ್ನಂದ್ರ ಮಾಡಿಕೊಡ್ತೀನಿ ಅವ್ರಿಗೆ ಏನು ಬೇಕಂತಂದು ಹೇಳಿ. ಅದ್ರಾಗ ಇವತ್ತೊಬ್ರದ ವೆಡ್ಡಿಂಗ್ ಆ್ಯನಿವರ್ಸರಿ ಐತ್ರಿ. ಅವ್ರ ಬ್ಲೌಸ್ ಹೊಲ್ಯಾಕ ಕೊಟ್ಟಾರ. ನನಗೆ ನೆನಪ ಇಲ್ಲ, ಮೊನ್ನೆ ಕೊಟ್ಟರು. ಎರಡು ದಿನ ಟೈಮ್ ಐತಿ ಹೊಲಿ ಅಂದ್ರೆ ಹ್ಞೂ ಅಂತ ಹೇಳಿ ಇಸ್ಕೊಂಡಿ. ಆದ್ರೆ ನಿನ್ನ ವಾರ ವಾರದಾಗ ನಾವು ಏನೂ ಹೊಲ್ಯಂಗಿಲ್ಲ, ಏನೂ ಸೂಜಿ ಏನೂ ಕಟ್ಟ ಮಾಡಂಗಿಲ್ಲ, ಒಂದು ಉಳ್ಳಾಗಡ್ಡಿ ಸಹಿತ ಹೆಚ್ಚಂಗಿಲ್ಲ, ಅಡುಗೆನ ಮಾಡೋದಿಲ್ಲ. ಮತ್ತು ಕತ್ರಿಸಿ ಹೊಲಿದು ಅಂದ್ರೆ ಅದನ್ನು ಏನೂ ಮಾಡಂಗಿಲ್ಲ ರೀ. ನಂಗೆ ಲಕ್ಷಣ ಇಲ್ಲ, ಹ್ಞೂ ಅಂತ ಇಸ್ಕೊಂಬಿಟ್ಟಿನಿ. ಇವತ್ತು ಸಂಜೆನಾಗನ ಐತದು, ಅದನ್ನ ಹೊಲಿದು ಕೊಡ್ಬೇಕು ಅವ್ರಿಗೆ. ಅದಕ್ಕೆ ಇದು ಸ್ವಲ್ಪ ಮತ್ತೆ ವೆರೈಟಿ ಅಡುಗೆ ಏನು ಮಾಡಕ್ಕೆ ಹೋಗಂಗಿಲ್ಲ, ಬೇರೆ ಏನು ಅಡುಗೆನ ಮಾಡೋದಿಲ್ಲ ಇವತ್ತು, ಇಷ್ಟಕ್ಕೆ ಬಿಟ್ಬಿಡ್ತೀನಿ. ಅವ್ರಿಗೆ ಹೊಲದ್ ಕೊಡ್ಬೇಕಲ್ರಿ. ನಂಗೆ ಇದು ಸಿಗೋಲ್ಲಾಗೈತಿ, ನೋಡ್ತೀನಿ ಇದು ಒಂದು ನಿಮಿಷ. ಬ್ಯಾಳಿ ಒರ್ಯಾಕ ಕಡ್ಗೋಲ್ ಸಿಗೋಲ್ಲಾಗಿತ್ತು, ಯಾಕಂದ್ರೆ ಸ್ವಲ್ಪ ಜಾಗ ಚೇಂಜ್ ಮಾಡೀನ್ರಿ ಅದನ್ನು. ಇವು ಚಮಚದು ಮತ್ತು ಇವು ಬ್ಯಾಳಿ ಒರಿ ಎಲ್ಲ ಹಂಗ ಸೈಡಿಗೆ ಇಟ್ಕೊಂಡ್ಬಿಡ್ತಿದ್ನಿ ಇಲ್ಲಿ ಕೆಳಗೆ ಕಾನೆದಾಗ ತೊಗೊಳಕ ಅದು ಹಸರ ಕೆಳಗ್ ಸರದ್ ಬಿಡ್ತಿದ್ವು ಅವು. ಅದಕ್ಕೆ ಒಂದು ಡಬ್ಬಿ ತಗೊಂಡ ಡಬ್ಬ್ಯಾಗೆಲ್ಲ ಹಾಕೀನ್ರಿ. ಈಗ ನಾವು ಬ್ಯಾಳಿ ಕಾಳು ಹಾಕಿಡ್ತೀವಲ್ಲ, ಇಂಥ ಡಬ್ಬ್ಯಾಗ ನೋಡ್ರಲ್ಲ, ಪಟಕ್ನ ಕೈಗೆ ಸಿಗ್ತಾವ ಅಂತಂದು ಹೇಳಿ ಇವೆಲ್ಲ ಚಮಚಗಳು ಬ್ಯಾಳಿ ಒರಿದು ಇದು ಇದ್ರಾಗ ಇತ್ತು. ಹಿಂಗೆಲ್ಲ ಹಾಕಿಟ್ಟೀನಿ. ಹಾಕಿಟ್ಟು ಭಾಳ ದಿನ ಆಗಿಲ್ಲ, ಎರಡು ಮೂರು ದಿನ ಆತು. ಹಂಗಾಗಿ ಅವು ನನಗೆ ಸಿಗೋಲ್ಲ ಅವ. ಎಲ್ಲಿಟ್ಟಿನಂತ ಹುಡುಕ್ಯಾಡಕತ್ತಿದ್ನಿ ಇಷ್ಟೊತ್ತನ. ಮತ್ತು ಇವತ್ತ ಒಂದು ಪಾರ್ಸಲ್ ಬರೋದೈತ್ರಿ. ಏನು ಪಾರ್ಸಲ್ ಬರೋದೈತಿ, ಅದು ನನ್ನ ಮಗಳಿಗೆ ಸಂಬಂಧಪಟ್ಟಿದ್ದೈತಿ. ಆಕಿ ಅಂಕರು ಫುಲ್ ಖುಷಿ ಒಳಗ, ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಅವ್ರ ಪಪ್ಪಾಗ ಮೆಸೇಜ್ ಬಂದೈತಿ ಇವತ್ತು ಪಾರ್ಸಲ್ ಬರ್ತೈತೆ ಅಂತ ಹೇಳಿ. ಫುಲ್ ಖುಷಿ ಒಳಗ ಅದಾಳ, ಯಾವಾಗ ಬರ್ತೈತಿ ಯಾವಾಗ ಬರ್ತೈತಿ ಅಂತ ದಾರಿ ಕಾಯ್ಕೋತ ಕೂತಾಳ. ಅವ್ರು ಒಂದೊಂದ್ಸಲ ಬೆಳಗ್ಗೆನೂ ಬರ್ತಾರ, ಒಂದೊಂದ್ಸಲ ಸಂಜೆನಾಗೂ ಬರ್ತಾರ, ಗೊತ್ತಾಗಂಗಿಲ್ಲ ಯಾವಾಗ ಬರ್ತಾರ ಅಂತಂದು ಹೇಳಿ. ನೋಡೋಣ್ರಿ ಎಷ್ಟು ಗಂಟೆಗೆ ಬರ್ತೈತಂತ. ಈಗ ನಾನು ಒಂದು ಸ್ವಲ್ಪ ಅನ್ನ ಸಾರು ಮಾಡ್ಕೊಂಡ್ಬಿಡ್ತೀನಿ, ಮಾಡ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಐತ್ ನೋಡ್ರಿ ಬಂತ ಶ್ರದ್ಧಾನ್ ಪಾರ್ಸಲ್. ಅದು ಸರಿ ರಿಮೋಟ್ ಹಿಡ್ಕೊಂಡು ಬಾ ಶ್ರದ್ಧಾ, ನೋಡಂಗಿಲ್ಲ. ತಮ್ಮನ್ ಬಾಜು ಕೂತಾನ ಇದು ನೋಡ್ಕೊತ. ಆ ಇದ ನೋಡ್ರಿ ಶ್ರದ್ಧಾಗ ಬ್ಯಾಗ್ ಆರ್ಡರ್ ಮಾಡಿದ್ವಿ. ಸರಿನಾ, ತಾನ ಬಂದ್ ಬಂದ್ ಆಡ್ ನಿಂದ್ರಾತ. ನೀ ಬ್ಯಾಗ್ ಬೇಕೋ ಬ್ಯಾಡೋ ನಿಂಗ? ಇಲ್ಲಿ ಕುಂದ್ರ ಬ್ಯಾ. ಇಲ್ಲಿ ಎಷ್ಟ್ ಜಿಪ್ ಅದ ನೋಡೋಣ ಇದ್ರಾಗ. ಎಷ್ಟ್ ಅದಾವ? ಒಂದೇ ಐತಿ. ಹೌದಲ್ಲ, ಒಂದೇ ಐತಿ.
ಗೊಂಬೆ ಚಂದ ಐತನ?
ಹ್ಮ್
ಇದನ್ನೇನ್ ತೆಗಿಬಾರ್ದು ಹೊರಗ್, ಮತ್ತ ತಗದ್ ಹೊಲಸ್ ಮಾಡಿದ್ರೆ ಇದನ್ ಬ್ಯಾಗ್ ವಾಪಸ್ ಕೊಟ್ಬಿಡ್ತೀನಿ ಅವ್ರಿಗೆ.
ಹ್ಮ್ ಯಾರಿಗೆ?
ಬ್ಯಾಗ್ ಕೊಟ್ಟು ಹೋದ್ರಲ್ಲ ಅವ್ರಿಗೆ.
ಪಪ್ಪಾಗ.
ತಪ್ಪಾಗಲ್ಲ, ಇದು ಆರ್ಡರ್ ಹಾಕಿದ್ನೆಲ್ಲ ಅವ್ರು ಕೊಡಾಕ್ ಬಂದಿರ್ತಾರಲ್ಲ ಅವರಿಗೆ. ಇರ್ಲಿಕ್ಕ ನೀ ಚಂದಂಗ ಇಟ್ಕೊಂಡ್ರಷ್ಟ ನಿಂಗಿರ್ಲಿ. ದೊಡ್ಡದೈತಿ ಬ್ಯಾಗ್, ಚಂದ ಐತಿಲ್ಲ?
ಶಾನೆ ಚಂದ ತಂದ ಪಪ್ಪ ಶಾನೆ.
ಸಣ್ಣದಿಲ್ಲ, ಈಗ ನಿನಗ ಇಷ್ಟ ಸಾಕು. ನೀ ಎಷ್ಟನೇತದಿ? ಎಲ್ ಕೆ ಜಿ ಅದಿಲ್ಲ?
ಹ್ಮ್
ಎಲ್ ಕೆ ಜಿ ಇಷ್ಟು ಸಾಕು. ನೋಡ್ರಿ ಹೆಂಗೈತಿ ನಮ್ ಶ್ರದ್ಧಾನ್ ಬ್ಯಾಗ್. ಆನ್ಲೈನ್ ನಾಗ ಆರ್ಡರ್ ಮಾಡಿದ್ನಿ ಮೀಶೋ ಒಳಗ, ಈಗ ಬಂದೈತಿ. ಚಂದ ಐತಿ. ರೆಡ್ ಕಲರ್ ಮತ್ತ ಪಿಂಕ್ ಕಲರ್ ಎರಡ್ ಇದ್ವು. ನಮಗ್ ರೆಡ್ ಕಲರ್ ಬ್ಯಾಡ ಆಗಿತ್ತು, ಪಿಂಕ್ ಕಲರ್ ಬೇಕಾಗಿತ್ತು. ಅದಕ್ಕ ಬೇಬಿ ಪಿಂಕ್ ಐತಿ, ಹಾಕಿನಿ ನೋಡ್ರಿ. ಚಂದ ಐತಿಲ್ರಿ? ಚಂದ ಐತಿಲ್ಲ?
ಹಾ.
ಖುಷಿ ಆತಿಲ್ ನಿನಗ? ಆಗೇತಿ. ನಾಳೆಯಿಂದ ಸ್ಕೂಲಿಗೆ ಹೋಗುವಾಗ ಎಲ್ಲಾ ತಗೊಂಡ್ ಹೋಗ್ಬೇಕಿದ್ರಾಗ ಬುಕ್, ನೋಟ್ ಬುಕ್ ಎಲ್ಲಾ ಇಟ್ಕೊಂಡ್. ಏನ
ಕಲಾರ ಇಟ್ಕೊಂಡಲ್ಲಿ.
ಕಲರು ಬೇಕಾ ನಿಂಗ?
ಹ್ಮ್. ಮತ್ ಚಿತ್ತರ ರಜೆ ಹಾಕ್ಬೇಕಲ್ಲ.
ಹ್ಮ್ ಹಾ ಹಾ
ಚಿತ್ತರ ರಜೆ ಅಂತಾಳ.
ಹ್ಞೂ ತಗಸ್ತಾರಲ್ಲ, ಬಾ ನೋಡುನು, ಹಾಕೋ, ಹೆಂಗ್ ಕಾಣಿಸ್ತೈತಿ ನೋಡುನು. ಈಚೆ ಕಡೆ ಹಾ ಹಾಕೋ. ಹ್ಮ್ ತಡಿ ತಡಿ. ಹ್ಮ್ ಹೊಳ್ಳು. ಹ್ಮ್ ಚಂದ ಆತ್ ನೋಡ್. ಕರೆಕ್ಟ್ ಆಗೈತ್ಲಾ ನಿಂಗ? ಸಣ್ಣದೆಲ್ಲ ಆಗೈತಿ, ನಿನ್ ಸೈಜಿಗೆ ಕರೆಕ್ಟ್ ಐತಿ. ಈಗ ತಗದಿಡ್ಲಾ ಇದನ್ನ? ತಗದಿಡ್ತೀನಿ. ಮತ್ತ ಸ್ಕೂಲಿಗೆ ಹೋಗುವಾಗ ಹೊಲಸ್ ಆಕೈತಿ ಇದೆಲ್ಲ ಗೊಂಬೆ. ಹೊಲಸ್ ಆತಂದ್ರ ನಿನ್ ಫ್ರೆಂಡ್ಸ್ ಅಯ್ಯೋ ಛೀ ಎಷ್ಟ್ ಹೊಲಸ್ ಮಾಡ್ಕೊಂಬಂದಾಳಿಕಿ ಅಂತಾರ. ಅದಕ್ಕ
ಮಾತು ತೊಳೆಕತ್ತೇನು?
ಈಗ ಹೊಲಸ್ ಮಾಡ್ಬಿಡ್ತೀಯನ? ಹಾ ನಿನ್ನೆ ನೋಡ್ರಿ ಹೆಂಗತ್ತಾಳ, ತೊಳ್ಯಾಕ ಅಂತಾಳ. ಈಗ ಆಟ ಆಡಕ್ ಕೊಡಕ್ ಆಟ ಆಡೋದೈತ್ರಿ ಇದ. ಬಡಿತಾರ ನೋಡು, ಆಟ ಆಡಿದ್ರ ಬಡಿತಾರ. ಸ್ಕೂಲಿಗೆ ಒಯ್ಬೇಕ್ ಇದನ್ ಬ್ಯಾಗ್.
ಅದಕ್ಕ ಸೋಲಿ ಶಾಲಿಗಟ್ಟ ಹೋಗ್ತೀನಿ.
ಹ್ಮ್
ಅದನ್ನ ಒತ್ತಡ ಮುಡಿಯಂಗಿಲ್ಲ, ಮುಡಿಯಂಗಿಲ್ಲ.
ಹ್ಮ್ ಈಗ ತಗದಿಡ್ಲಿ?
ಹಾ.
ಹಾ ಹಾ ಗುಡ್ ಗರ್ಲ್.
ಮಾತಾಕಿದೆ. ಮಾತ.
ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಡೋಣ್ರಿ ಇದನ್ನ.
ಮುಂಜಾ ಮುಂಜಾನೆ ತಮ್ಮನ್ ಬರ್ತಾಳ ಅದಕ್ಕ ಅದ ಸೋತಾಲು ಅಕ್ಕಿನ ಒಯ್ತಾಳ ಶಾಲಿಗಲ್ಲೇ.
ಹ್ಮ್
ಅದಕ್ಕ ಅಲ್ಲಿ ಮಾಡಿ.
ಆವಾಗಲೇ ಹೇಳಿದ್ನಲ್ರಿ, ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ ಒಬ್ರದ್ದು, ಬ್ಲೌಸ್ ಹೊಲ್ಯಾಕ ಕೊಟ್ಟಾರ ಅಂತ ಹೇಳಿ. ಇದ ಸೀರೆ ನೋಡ್ರಿ ಬ್ಲೌಸ್ ಹೊಲಿದೀಗ. ಅವ್ರು ಎರಡು ದಿನ ಆಯ್ತು, ಎರಡು ದಿನ ಆಯ್ತು ಅಂದು ಕೊಟ್ಟು ಹೋಗ್ಬಿಟ್ರು. ನೋಡಿದ್ರಿ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಐತೆ ಅವ್ರದ್ದು. ಸಾಯಂಕಾಲ ಫಂಕ್ಷನ್ ಮಾಡ್ತಾರೆ, ಅಷ್ಟೊತ್ತನಟ್ಕ ಹೊಲಿದು ಕೊಡ್ಬೇಕು. ಈಗ ಬ್ಲೌಸ್ ಹೊಲ್ಯಾಕ ಕುಂದಿರ್ತೀನಿ ನಾನು.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಂಗೆ ಅನ್ನಿಸ್ತು ವಿಡಿಯೋ ಅಂತ ಹೆಂಗಾರ ಒಂದು ಒಂದು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಪೋಸ್ಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಲಾರ್ದನ ಭಾಳ ಜನ ವಿಡಿಯೋ ನೋಡಾಕತ್ತಾರ. ವೀಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಫುಲ್ ಖುಷಿ ಆಗುತ್ತೆ. ನಿಮಗೂ ಮತ್ತು ನೆಕ್ಸ್ಟ್ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ನೆಕ್ಸ್ಟ್ ವೀಡಿಯೋದು. ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋ ನೋಡಿ. ಹಾಗೇನೇ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you for watching. Thank you, thank you so much. Bye.